ಆಟಾಟಿಗೆ ಕಣ್ಣಿಗೇನೋ ಕಡ್ದಿತ್ತು.
ಏಯ್ ನೈಟ್
ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ.
ನಾಲ್ಕಕ್ಕ ಎದ್ದಿ
ಏಯ್ ಹಾ, ಮತ್ ನಾಲ್ಕಕ್ಕೆ ಎದ್ದೀನಿ.
ನಶಿನ್ಯಾಗ?
ಇಲ್ಲ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ, ಸಾಯಂಕಾಲ ಸಾಯಂಕಾಲ ಎದ್ದೀನಿ.
ಆ ಬೆಳಿಗ್ಗೆ ಅಣ್ಣ ನಾಲ್ಕರ ಏಸದ ಒಟ್ಟ ಹತ್ತಿನ
ಇಲ್ಲ, ನಿನ್ನೆ ರಾತ್ರಿ ನೈಟ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು
ನಿನ್ ರಾತ್ರಿ ಹಾ ಎಟ್ಟಕ್ ಮಕ್ಕೊಂಡಿ?
ಎಷ್ಟಕ್ಕೆ ಮಕ್ಕೊಂಡಿನಿ? 6 ಗಂಟೆ, ಇಲ್ಲ ಇಲ್ಲ, 7 ಗಂಟೆ ಮಲ್ಕೊಂಡಿನಿ ಬೆಳಿಗ್ಗೆ.
ನಾಲ್ಕಕ್ಕ ಕಡ್ದೈತ ತಾಯಿ ಒಳಕ್ ಮಕ್ಕೊಂಡಾಳಿಗೆ ಒಂದು ತಿಳಿಯವಲ್ಲ.
ಇಲ್ಲ ಇಲ್ಲ, ಇವತ್ತು 4 ಗಂಟೆಗೆ. ಹಾ
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಹಾ
ಅಣ್ಣ, ಮತ್ತೆ ತಿಂಡಿಲೇ ಬರ್ಸಬೇಕಾ ಮತ್ತೆ ನೀ?
ಅವಿ, ನೀ ಮಾಸ್ತರ್ನ ಸಬರಿಗೆ ಹೋಗ್ಬೇಡ. ಹುಳಿ ಮುಪ್ಪ ಅದೇನ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ, ಹಳೆ ಎತ್ತು ಹೊಳ್ಯಾಗ ಹೂಡ್ ಅಂದಾರ. ನೀ ಮತ್ತ ತಿಂಡಿ
ಚಾಲು ಚಾಲು.
ಹಾ ಬೀಳ್ಕಕ್ಕ ಕತ್ತರಿಸಿ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡಿದಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಲವ್ವ ಮಾಡಿದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡಿದಾವ.
ಹೆಗ್ಗಣ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಹೆಗ್ಗಣ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ನೀನ ಅಲ್ಲೇನ ನನ್ನ ಕುತಗಿ ಕೋದಾಕಿ, ನೀನ ಅಲ್ಲೇನ ನನ್ನ ಕುತಗಿ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದವಿ ಆದಾಕಿ, ಹೇಳ್ದ ಕೇಳ್ದ ರಾತ ಮದವಿ ಆದಾಕಿ.
ಓ ಆಹಾ, ಹೌದಾ ವೀರ ಜಮಖಂಡಿ ಅಡ ಮಾತು. ಆಹಾ, ಏನೇ ಮಾಡಿದರು ನೀ ನನ್ನ ಸ್ವಾದರ ಮಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಹಾಳ ಮಾಡ್ದಾವ. ಹೌದಾ ಹೌದಾ.
ಹಲೋ,
ನಾ ಹೋಗುವಾಗ ಬಿಜಾಪುರ ಕಾಲೇಜ್ಕ ಬಸ್ಸನ ಬೆನ್ ಹತ್ತಿ ಬಂದಿದ್ದಿ ನನ್ನ ನೋಡಾಕ.
ಎಲ್ಲದ ನಮ್ಮ ಮುದುಕ?
ನಂಗ ಪ್ರೋಪೋಸ ಮಾಡಿದ ನೀನು ಬಾರಕ, ನಿನ್ನ ಚಿಂತ್ಯಾಗ ನಿದ್ದಿ ಬರಲಿಲ್ಲ ಬೆಳತನಕ. ಅವ್ವಾಗ ಹೇಳಬೇಕ, ಅಪ್ಪಾಗ ಕೇಳಬೇಕ, ಹೂ ಅಂದ್ರ ನಾನು ಈಗ ಮದುವೆ ಆಗಬೇಕ. ಹೆಗ್ಗಣ ಮಾರೋರು ಇವರು ನಾಯಿ ಗುಣದವರು, ಹೆಗ್ಗಣ ಮಾರೋರು ಇವರು ನಾಯಿ ಗುಣದವರು. ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡಿದೋರು, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡು.
ಅಕ್ಕ ತಂಗ್ಯಾರ ಊರಾಗ ಬೀಸರ ಪಿಲ್ಯಾರ, ಅಕ್ಕ ತಂಗ್ಯಾರ ಊರಾಗ ಬೀಸರ ಪಿಲ್ಯಾರ. ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ಹೌದಾ ಹೌದಾ?
ಜುಮ್ಮೆಂದಿತು ನಲ್ಲೆ ಗಮ್ಮೆಂದಿತು ಬೆಂಕಿಯವಳೇ ಬಾಬಳಿಗೆ.
ನಮ್ಮ ಪ್ರೀತಿಗೆ ಒಟ್ಟ ಇಲ್ಲ ಕಣ್ಣೀರ, ಅರ್ಧ ರಾತ್ರಾಗ ಓಡಿ ಹೋಗು ಎಲ್ಲಾರ.
ಹಲೋ.
ಹೌದಾ? ಈ ಮನಿ ಮಾಡಿ ಮಾಡುನ ನಾವು ಸಂಸಾರ, ಮಕ್ಕಳ ಅದ ಮ್ಯಾಲ ಸೇರು ನಂದ ನಮ್ಮೂರ. ನಿಮ್ಮ ಬಾಚಾರ ನಿಮ್ಮ ಅಪ್ಪ ಮಾವರ ನಿಮ್ಮ ಬಾವ ಅನಬೇಕ ನಿಂಗ ಅಳಿಯಾರ. ಆ
ನೀವು ಊರಿಗೆ ಸಾವುಕಾರ, ನಿಮ್ಮಪ್ಪ ಸಾಲ ಕೊಡ್ತಾರ. 10 20 ಬಡ್ಡಿ ಆಡಿ ಅಳ್ಳಗಾಲ ಹಚ್ಚಾರ, ಊರ ಡಬ್ಬ ಬಡದಾರ.
ನಿಂದ್ರಣ.
ಹಾ ಹಾ.
ಮೈಲಾರಿ ಮೈಲಾರಿ ದಾಸೆ ಕೊಡು, ವಿರು ವಿರು ಚಕ್ಲಿ ಕೊಡು, ಮೈಲಾರಿ ಮೈಲಾರಿ ದಾಸೆ ಕೊಡು, ವಿರು ವಿರು ಚಕ್ಲಿ ಕೊಡು. ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗೊಕ್ಕ ಸೊಪ್ಪು, ನೀ ಮಾಡಿದ ತಪ್ಪು ತಪ್ಪು ತಪ್ಪು.
ಏಯ್ ಏಯ್, ಒಂದು ವೈರಲ್ ಹಾಡು ಹಾಡ್ತ ನೋಡಿ.
ಏನದು?
ಹೂವಿನ ಬಾಣದಂತೆ
ಆಹಾ,
ಹಾಡಿನ ಸಾಲಲ್ಲಿ ನೂತನವಾಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಓಹೋ,
ನೀ ಬಂದ ಮೇಲೆ ಬಾಕಿ ಅಕ್ಕಳ.
ಏ ನಿಮ್ಮ ಮಕ್ಳಲ್ರು, ಮಕ್ಕಳಲ್ಲ ನೀವು, ದೇವ್ರು ಕೊಟ್ಟು ಮಕ್ಕಳು ಅಂದೆ.
ಹಂಗನ್ನ ಮೊದಲ ಜಗ ಹತ್ತೈತಿ ಓಡ್ಯಾಕರ ದಾರಿಯಲ್ಲಿ ಅಲ್ಲಿ.
ಆ ಉಡಿಯ.
ಕನ್ನಡದ ಬಂದ ನಾರಿ ಒಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ,
ಆಹಾ, ಹೌದಾ ಕೌಸ್ಗ, ಹೌದಾ ಮೀರಣ್ಣ,
ಮೂಗಬಟ್ಟು ಕುಂಕುಂಬಟ್ಟು
ಯಾರಲ್ಲದಾರಿ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಮೆಚ್ಚಿ ಬಂದ ಮಲ್ಲ ಹುಡುಗರ ಹುಚ್ಚ ಹಿಡಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ.
ಹೌದಾ?
ಸಣ್ಣ ನಡ ಕನ್ನ ಕುಕ್ಕುವಂಗ ಬಳು ಕಾರ್ತಿ, ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ.
ಸಣ್ಣ ನಾಡ ಕಣ್ಣು
ಕುಕ್ಕುವಂಗ ಬಳು ಕಾರ್ತಿ, ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ. ಗಾಳಿ ಬಿಟ್ರ ಗತಿಯೇನ ಮಳ್ಳರಂಗ ಮಾಡ್ತಿ,
ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ.
ಬಟ್ಟನ್ನ ಬಡದ ಛತ್ರಿ ಆದ್ರ ಮಾನಿಗೆ ಅಕ್ಕಿ.
ಉತ್ತರಂಗ ಹುಡುಗಿ ಪ್ಯಾಶನ್
ಹುಡುಗಿ ಪ್ಯಾಶನ್ ಅರ್ಬಿ ಆತಕ,
ಉತ್ತರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ.
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ. ನೋಡ ಎಷ್ಟು ಚಂದ ಐತೆ ಹಾಡ.
ಇನ್ನೊಂದ್ ಲೈನ್ ಹಾಡೋಲ್ಲ. ಗಂಡಸರ್ಕಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ.
ಇಲ್ಲಿ ಮ್ಯಾಲ ಹಿಪ್ಪಿ ಕಟ್ಟ. Okay, thank you.
Thank you. ಸಾಕಟ್ಟ ಅದ, ಮುಂದೆ ಹಾಡೋದು ಬೇಡ.
This line is totally busy. Okay, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲೋ ಹಲೋ ಹಲೋ.
ಈಗ ಮುಂದಿನದಾಗಿ ನಮ್ಮ ತಂಡದ ಗಾಯಕರು ನಾಯಕರು ನಮ್ಮ ವರ್ಧಮಾನ್ ಸರ್ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಹಲೋ.
ಯಾವಾಗ ಆತ ಯಾದಿ ಶಾದಿ,
ಯಾ
ಅದಕ್ಕಿಂತ ಮುಂಚಿತವಾಗಿ ಟ್ರ್ಯಾಕ್ಟರ್ ಮಾರಿ ನೊಂದ ಗೆಳತಿ, ಟ್ರ್ಯಾಕ್ಟರ್ ಮಾರಿ ನೊಂದ ಹುಚ್ಚ ಹುಡುಗಿನ ಮೆಚ್ಚಿ ಪ್ರೀತಿ ಮಾಡಿ ಆಗಿನಿ ಕಂಗಾಲ. ಆ ಗೀತನ ತಗೊಂಬರ್ತಾ ಇದಾರೆ, ಕೇಳಿ.
ಸಾಲ ಮಾಡಿದ ಸ್ವರಾಜ ಟ್ಯಾಕ್ಟ್ರಿ ಮಾರ ನೀ ಅಳಗಾಲ, ನಿನಗಾಗಿ ಆಗಿ ನೀ. ಓಕೆ ಅವಿ ಏಯ್
ಹುಡುಗಿಯರಿಗೆ ಅಳಗಳ ಬಡದಾರ.
ಕುಂದ್ರೋಗಲ್ಲಿ.
ನೋಡ ಬ್ಯಾಳ ಬೆಳತಾನ. ಮಕ ನೋಡ, ಮಕ ನೋಡ, ತೂತ ಡಬರಿ ಆಗೈತಿ.
ನಾನು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅದೀನಲ್ಲ, ಇವರಿಗೆ ಹೊಟ್ಟೆ ಕಿಚ್ಚ. ಹೌದಲ್ರಿ ಅಕ್ಕಾರ? ನಾನು ಸ್ಮಾರ್ಟ್ ಆಗಿ ಅದೀವಲ್ಲ, ಹೆಣ್ಮಕ್ಳು ಅವರಿಗೆ ಹೊಟ್ಟೆ ಕಿಚ್ಚ ಅವ್ರಿಗೆ.
ಹಂಗಲ್ಲ, ಅದ ಭಾಳ ಸ್ಮಾರ್ಟ್ ಐತಿ. ಮೂಗು ನೋಡ್ರಿ ಮುದೋಲ್ ಬೈಪಾಸ್ ಆಗೈತಿ.
ಹಲ್ ನೋಡ, ಹಲ್ಲ ಚಿಕ್ಕ ಪಡ್ಸಲ್ಗೆ ಫೋಲ್ ಹಲ್ಲಾಗ್ಯಾವ.
ಏಯ್, ನೀ ಏನೇ ಅನ್ಕೋ, ನಮ್ ಹಲ್ಲ ದಾಳಂಬ್ರಿ ಬೀಜ ಇದ್ದಂಗ.
ಯಾವ ಹೇಳ್ದವ?
ನಾ ಹೇಳಾಕತ್ತೀನಿ.
ಒಬ್ರನ್ನಾರ ಕೇಳ ಅಣ್ಣ, ಈಗ ನೋಡಕ್ ಚಂದ ಅದಾಳ.
ನಾ ಏ ಏನಿ ಏನು ಸುಮಾರದಿರೋ ನೀವು ಎಲ್ರು?
ಅವಿ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರ್ಬೇಕು ಮನುಷ್ಯ.
ಹಾ, ಮತ್ತ ಅಯ್ಯೋ, ನಿಮ್ಮ ಮನಸ್ಸು ಬಾಳ ಸ್ವಚ್ಛ ಐತಿ, ಬಾಳ ದೊಡ್ಡ ಐತಿ, ದೊಡ್ಡದೈತಿ ನಿಮ್ ಮನಸ್ಸ. ಚೈನಾ ಬಜಾರ್ ಇದ್ದಂಗ ನಮ್ ಹೆಣ್ಮಕ್ಳ ಮನಸ್ಸು.
ಹಾ, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ. ಸುಳ್ಳ ಯಾಕೆ ರೊಚ್ಚಿಗೆ ಬಸ್ತೆ?
ಏ ನಮ್ದು ಹಂಗಿಲ್ಲ, ನಮ್ದು ಹಾ ಓನ್ಲಿ ನಮ್ದು ಒಂದ ಒಂದ ಇದ್ದಂಗ ಮನಸ್ಸು,
ಹಾ,
ಏನ
ಮನಸ್ಸು ಒಂದ ಐತಿ.
ಅದ ಮನಸ್ಸು ಒಂದ, ದೇವ್ರ ಬಾಳ.
ಏ ಇಲ್ಲಪ್ಪ, ನಮ್ಮ ಮನಸ್ಸು ಅಷ್ಟು ವಿಶಾಲವಾದ ಮನಸ್ಸು ನಮ್ದು, ತ್ಯಾಗ ಮಾಡೋ ಮನಸ್ಸು ನಮ್ದು.
ಹಾಕ್ಯಾರಲ್ಲ ಅದ ಸರ್ ಇದು.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ನಂಬಡೋ ಗೆಳೆಯ ಅಂತ ಹೇಳ್ತಾ.
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್.
ಏಯ್, ನೇನ ಹಿಡ್ದು ಮತ್ತ
ಹೊರದು ಅನ್ನಾಗ ಹೊರದು ಅನ್ನಾಗ ಅನ್ರಿ ಇದ
ಹೊರದು ಸರ ನಿಮಗ್ರಿ ಅದ, ನಿಮಗ ಡೈಲಾಗ್ ಹೆಂಗ್ ಕೊಟ್ಟು ನೋಡ್ರಿ ಇಲ್ಲಿ ಮೀರಾ.
ಅಣ್ಣ.
ಸಿಕ್ಕ ಸಿಕ್ಕ
ಇನ್ನೇನ್ ಬಿಡೋಣ ಅದನ್ನ ನೋಡೋಣ.
ಇನ್ನ ಮೆಚ್ಚ
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್,
ಪಟಾಯಿಸೋದ್ರಲ್ಲಿ ಈತ ಪಂಟರ್,
ಅಣ್ಣ.
ರಸಿಕರ ರಾಜ.
ಅವನೇ ವರ್ಧಮಾನ್ ಮಾಂಜ್ರಿ.
ಸರ್, ಇದು ಯಾವಾಗ ಚಾಲು ಮಾಡಿದ್ರಿ ಅಪ್ಪ ನೀವು?
ಏನೇ ಮಾತಾಡ್ರು ತಮ್ಮ
ನೀವ ಕಡಿಮೆ ಇದ್ ನೋಡ ಅಣ್ಣ.
ಅದಕ್ಕ ಯಾದಿ ಮೇಲೆ ಶಾದಿ ಹಾಕಿದ್ರಲ್ರಿ ಸರ್ ಕಾಟ.
ಒಂದ್ ವಿಷಯ, ಈಗ ಕಾರ್ಯಕ್ರಮ ಮಾತ್ರ ಅದ್ಭುತವಾಗಿ ನಡೆದೈತಿ, ಆದ್ರೂ ಮಾತ್ರ ವಿಷಯ ಹೇಳು ಸತ್ರು ಮರೆಯಂಗಿಲ್ಲ ನಾನು. ಒಂದ್ ಏನಾಕತಿ ಅಂದ್ರೆ ಕಾರ್ಯಕ್ರಮ ಕೊಟ್ಟು ಊರನವ್ರಿಗೆ ಮತ್ತು ಹಿಡ್ದವಂಗ ಸಮಸ್ಯೆ ಏನು ಬರ್ತೈತಿ ಅಂದ್ರೆ, ಕಲಾವಿದರು 24 ತಾಸ ಮತ್ತು 24 ತಿಂಗಳ 24 ನಿಮಿಷ ಬಿಜಿ ಇರೋ ಕಲಾವಿದರು ಅದಾರ. ಮತ್ತು 24 ತಿಂಗಳದಾಗ ಒಂದೇ ಕಾರ್ಯಕ್ರಮ ಮಾಡೋ ಕಲಾವಿದರು ಅದಾರ. ಅದಕ್ಕೆ ಯಾರ ಕಾರ್ಯಕ್ರಮ ಕೊಡೋರು ಇದ್ರಿ ಅಂದ್ರೆ ನಮಗೆ ಮುಂದಿನ ಸಲ ಯಾಕರ ಈ ಕಿರಿಕಿರಿ ಸಾಕಾಗೈತಿ ನನಗೆ. ಹಾನ ನನಗೆ ನೀಗಂಗಿಲ್ಲ. ನಾ ಆರಾಮಿದ್ರು ನಮ್ಮ ಮನ್ಯಾಗ ಯಾಕೆ ದುಡ್ಲ್ಯಾಕ ಹೋಗಿಲ್ಲ, ಗಳಿಸಿಲ್ಲ ಯಾಕೆ, ನಿಂದ ಏನು ಲಾಭ ಅಂತ ಕೇಳೋ ಸುಳೆ ಮಕ್ಕಳು ಇಲ್ಲ.
ಹೌದು.
6 ಕಿಲೋ ಅಕ್ಕಿ ಬರ್ತಾವ ನನ್ನ ಪಾಲಿನೂ ಸಾಕು, ಅದ ಒಂದು ದೊಡ್ಡ ಲಾಭ ಮನೆಗೆ ನಂದು.
ಕಂಟ್ರೋಲ್ ಅಕ್ಕಿ ಏನ ನಾ ಎದ್ರ ಮ್ಯಾಲೂ ಡಿಪೆಂಡ್ ಆಗಿ ಜೀವನ ಮಾಡಿದವ ಅಲ್ಲ. ಅದಕ್ಕೆ ನೀವು ತಿಗಣಿ ಬಿದ್ರಿ ಅವ್ರು ನಿನ್ನೊಂದು ತಾಸು ಎಲ್ಲ ದಿನ ಜೀವ ಹರಿದ್ರಿ. ನಾನು ಮೈಲಾರಿದ ವಿಡಿಯೋ ಬರಲಿ, ಇರುಂದು ಯಾಕೆ ಬರಬಾರ್ದು, ಲಕ್ಷ್ಮಿ ಯಾಕೆ ಬಿಡವಾಳು, ಸುಸ್ಮಿತಾ ಯಾಕೆ, ಸುಸ್ಮಿತಾ ಬಿಟ್ಲು ಫಸ್ಟ್ಗೆ ಬಿಟ್ಟಕಿನ ಆಕಿನ.
ಲಕ್ಷ್ಮೀದು ಬೇರೆ ಡ್ಯೂಟಿ ಐತಿ.
ಈ ರೀತಿ ಕಿರಿಕಿರಿ ಮಾಡ್ರಿ ಅಂದ್ರೆ ನನಗೆ ಏನಾಕೈತಿ ಗೊತ್ತನ?
ಸರ ಸರ ಒಂದು ಮಾತನ ಈ ಕಮಿಟಿಯರ್ ಇಲ್ಲೇ ಅದಿರಿ.
ಅವ್ರೇ ಕಾರ್ಯಕ್ರಮದ ಹೌದೌದಾ, ನಿಜವಾಗ್ಲೂ ಅವ್ರು ಹೇಳೋದು ಕೇಳ್ರಿ ನೀವು.
ಒಂದ್ ನಿಮಿಷ, ಒಂದ್ ನಿಮಿಷ ನಾ ತಡ ಅದನ್ನ ಹೇಳತ್ತೀನಿ.
ಹಾ, ಒಂದು ನಿಮಿಷನಾ
ಈಗ 2ನೇ ತಾರೀಕಿಗೆ ಕಾರ್ಯಕ್ರಮ ಬ್ಯಾರೆ ಕಡೆ ಐತೆ ನಂದು. ಇವರು ಸರಿಗೆ ಒಂದು ಫೋನ್ ಮಾಡಿದ್ರು, ಮೈಲಾರಿ ಇಲ್ಲ ನನಗೆ ಭಾಳ ನಮ್ಮ ಊರು ಮಗಲ ಊರು, ನನಗೆ ಭಾಳ ಆತ್ಮೀಯ ಊರು, ನಾ ನೀ ಕಾರ್ಯಕ್ರಮ ಮಾಡಬೇಕಂದಾಗ ಅವ್ರ ಮಾತಿಗೆ ಕರೆ ಕೊಟ್ಟು ಬಂದೇವಿ ಹೌದ್ರಾ
ಹೇಳೋದು ಕೇಳ್ರಿ, ಮೊದಲು ಮೊದಲು ಹೇಳೋದು ಕೇಳ್ರಿ ಪ್ಲೀಸ್. ಯಾ ಅಣ್ಣ, ಹೇಳೋದು ಕೇಳ್ರಿ ಮೊದಲು, ಆಮೇಲೆ ಮಾತಾಡಕ್ಕಿದ್ರೆ.
ಅಣ್ಣ? ಈಗ ನೋಡ್ರಿ, ವಿಡಿಯೋ ಬಂದಿಲ್ಲ ಅದು ಬಂದಿಲ್ಲ ಅಂದ್ರೆ ನಾವು ಬಂದೇವಿಲ್ರಿ.
ಹಾ, ಅವ್ರು ಬಂದಾರಿಲ್ಲ.
ಮತ್ ಸಾಕಲ್ಲ, ವಿಡಿಯೋ ತೊಗೊಂಡು ಏನ್ ಮಾಡ್ತೀರಿ, ನಾವು ಬಂದೇವಲ್ಲ.
ಹಾ ಆಯ್ತು. ಕೆಲವೊಬ್ರು ಅಂದ್ರು ಮೈಲಾರಿ ವಿಡಿಯೋ ಬರ್ಲಿಕ್ಕೆ ಬಿಡುವಾರ, ಯಾಕೆ ಮೈಲಾರಿರೇ ಬರ್ತಾರಿಲ್ಲ ಅಂತ ಕೇಳ್ರಿ.
ನಾ ಅಣ್ಣ ಒಂದು ಮಾತ್ರಿ, ಎಲ್ಲಾರ ಕೈ ಕೊಡ್ತೀವಿ ಬಿಜಾಪುರ ಜಿಲ್ಲೆ ಕಾರ್ಯಕ್ರಮದಾಗ ಎಲ್ಲಿಗೆ ಹೋಗಿ ಕೊಡುವಂಗಿಲ್ಲ.
ಅಣ್ಣ ಅನ್ಯ ಒಟ್ಟ ಮಿಸ್ ಆಗಂಗಿಲ್ಲ ನೀವು. ಹಾ,
ಯಾಕಂದ್ರ ಬೆಳೆಸ್ಯಾರ ಅವ್ರು ನಮ್ಮನ್ನಂಗ. ಈಗ ಕಾರ್ಯಕ್ರಮ ಬ್ಯಾರೆ ಕಡೆ ಐತಿ ಸರ್, ನಿಮ್ಮ ಮಾತಿಗೆ ಇವ್ರಿಗೆ ನೋಡ್ರಿ, ನಮ್ಮ ಹಿರಿಯರು ಅವ್ರ ಮಾತು ನಾವ್ ಯಾವತ್ತೂ ಯಾಕಲ್ಲ ಇದ್ರು ಮೀರಂಗಿಲ್ಲ.
ಹಲೋ,
ಎಟ್ಟ ಹೆಸರಾಗಿರ್ಬೋದು, ಆದ್ರ ಬಡ್ಡಿ ಬಡ್ಡಿನ ಚಿಗರ್ ಚಿಗರ.
ಏ ಇಲ್ಲ ಅಣ್ಣ, ಹಂಗೆಲ್ಲ ಮಾಡಬೇಡ್ರಿ ದಯವಿಟ್ಟು.
ನಾ ಕಣ್ಣಿಗೆ ಕೂಟಾದ್ರೂ ಬಂದಿನಿ ಓಡಿ, ಗೊತ್ತೈತೇನ
ನೀನು ಕಣ್ಣಿಗೆ ಎದಕ್ಕಾಗೈತೆ ನನಗೆ ಗೊತ್ತೈತೆ, ಸೋಮೇರ್ನಿ
ಇಲ್ಲ, ಒಂದ್ ಮಾತ್ರ ಹೇಳಿ ಹಾಡವನ ಏನತ್ತ, ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಳತ್ ಲಕ್ಷ್ಮಿ, ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಳಂತ ಮುಂಜಾನೆ ಮತ್ತತ್ತ ಅದು ನಾಲ್ಕಕ್ಕತ್ತ ಇರಿಬು ಕಡ್ದದ್ದ. ಏ ನಸಿಕಿನ್ಯಾಗ ನಾಲ್ಕದ, ಸಂಜೆ ನಾಲ್ಕು ನಿನಗೆ ಇರಿಬು ಕಡ್ದದ್ದ. ಏನು ಸಂಜೆ ಮುಂಜಾನೆನೂ ಗೊತ್ತಾಗಂಗಿಲ್ಲ ಟೈಮ್.
ಇಲ್ಲ ಸರ.
ಸರ್? ಎಲ್ಲರಿಗೂ ನೋಡಿ, ಯಾಕಂದ್ರ ಏನ್ ಹೇಳ್ಬೇಕು ಮಾತೆ ಬರಾಕತ್ತಿಲ್ರಿ. ಸಂತೋಷ ಆಗೈತ್ರಿ ಭಾಳ ನನಗ.
ಹಾ ಹಾ ಹಾ
ಸರ್ ವರ್ಧಮಾನ್ ಸರ್, ಇದೊಂದು ಪ್ರಾಡಕ್ಟೇ ಬೇರೆ ಊಟದ ಬಿಡ್ರಿ, ಏನು ಮಾಡೋಕ್ಕಾಗೋದಿಲ್ಲ.
ಇರ್ಲಿ ಅವ್ವ. ಈಗ ಯಾವ್ದಪ್ಪ ನೋಡ್ರಿ, ತಿಗಣಿ ಬಿದ್ರಿ ಲಾಲ್ ಸಾಬನ ಮೇಲೆ ಹಾಡೋನು. ಏನ ಹುಚ್ಚ ಹುಡುಗಿನ ಮೆಚ್ಚಿ ಪ್ರೀತಿ ಬ್ಯಾಡ ಲಾಲ್ ಸಾಬ್ ದೇವ್ರ. ಮೈಲಾರಿ ವೀರು, ಈ ದೇವ್ರ ಹೆಂಗಂದ್ರ ಸುಮಾರು 25 ಹಳ್ಳಿ ಜನ ಈ ದೇವ್ರಿಗೆ ಅನ್ಸ್ತಾರೆ. ಎಲ್ಲಿ? ಹಾ, ಲಾಲ್ ಸಾಬ್ ದೇವ್ರ ಅಂತೇಳಿ ಅಲಾಬ್ ಒಂದ ಗ್ರ್ಯಾಂಡ್ ಆಗಿ ಮಾಡ್ತಾರ ಅವರು. ಕರ್ನಾಟಕ ರಕ್ಷಣಾ ವೇದಿಕೆ ಇದು, ಕರ್ನಾಟಕ ರಾಜ್ಯೋತ್ಸವದು ಅಷ್ಟೊಂದೇನು ವಿಜೃಂಭಣೆ ಇರಂಗಿಲ್ಲ. ಆದ್ರೆ ಅಲಾಭದಾಗ ಬಂದು ನೋಡ್ರೆ ಅದೇನ ಅದ್ಭುತ. ಈ ಕರ್ನಾಟಕದಾಗ ಯಾರೂ ಈ ಊರ್ ನೆಟ್ ಮಾಡಂಗಿಲ್ಲ. ಎಟ್ಟು ಊರಿದು ಬುಟ್ಟಿ ಅಟ್ಟು ಊರಿದು, ಬರೇ ಬುಟ್ಟಿ ಅಟ್ಟು ಊರು. ಆದ್ರೆ ಭಾಳ ತಿಂಡಿ ಊರು. ಹಾ, ಹಲೋ.